ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಈ ದಿನ ನಾನು ದಾಸವಾಳ ಎಲೆಯ ಬಗ್ಗೆ ನಿಮಗೆ ತಿಳಿಸುತ್ತಿದ್ದೇನೆ. ಈ ದಾಸವಾಳ ಗಿಡದ ಎಲೆಗಳನ್ನು ತಲೆ ಕೂದಲು ಉದುರುವ ಸಮಸ್ಯೆ ಇದ್ದರೆ ಈ ಎಲೆಗಳನ್ನು ಬಳಸಬಹುದು. ನಾವು ಮನೆ ಹತ್ತಿರ ಕೆಲವೊಂದು ಹೂವಿನ ಗಿಡಗಳು ಹಾಗೆ ಬೇರೆ ಬೇರೆ ರೀತಿಯ ಔಷಧೀಯ ಸಸ್ಯಗಳನ್ನೆಲ್ಲ ಬೆಳೆಸ್ತೀವಿ ಅಲ್ವಾ? ಹೂವಿನ ಗಿಡಗಳು ಕೂಡ ನೋಡುವುದಕ್ಕೆ ಅಷ್ಟೇ ಅಲ್ಲದೆ, ಹೂ ಬಳಕೆಗೆ ಮಾತ್ರ ಅಲ್ಲದೆ, ಕೆಲವೊಂದು ಗಿಡಗಳಲ್ಲಿ ಅವುಗಳ ಎಲೆಗಳು ಕೂಡ ನಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಅಂತ ಹೇಳ್ಬಹುದು. ಇನ್ನು ನಾರ್ಮಲ್ ಆಗಿ ನಾವೆಲ್ಲ ಮನೆ ಹತ್ತಿರ ಬೆಳೆಸುವಂತಹ ಗಿಡ ಈ ದಾಸವಾಳ ಹೂವಿನ ಗಿಡ ಅಲ್ವಾ? ದಾಸವಾಳ ಹೂ, ಎಲೆ ಎಲ್ಲವೂ ಕೂಡ ಆರೋಗ್ಯಕ್ಕೆ ತುಂಬ ಸಹಾಯವಾಗುವಂತಹವು. ಆದರೆ ಈ ಹೂವನ್ನು ಬೇರೆ ಬೇರೆ ಸಮಸ್ಯೆಗೆ ಬಳಸುತ್ತೇವೆ. ದಾಸವಾಳ ಎಲೆ ಕೂಡ ನಮ್ಮ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಅದಲ್ಲದೆ ಬೇರೆ ಬೇರೆ ಸಮಸ್ಯೆಗಳಿಗೆ ಈ ದಾಸವಾಳ ಎಲೆ ತುಂಬ ಸಹಾಯವಾಗುತ್ತದೆ. ನನ್ನ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಬಾಯ್.